ಈಗ ಇದೇ ಉದ್ದತೆನೆ.
ಇದು ಉದ್ದತೆನೆ.
ಹ್ಞೂ, ದುಂಡ ಇದು.
ಹಾಂ, ಓಕೆ. ದುಂಡ ಯಾವುದು? ಓಕೆ. ಹಾಂ
ಈ ಜೋಳದ ದಂಟು ಅಂದರೆ ಏನು ಮಾಡ್ತೇವೆ, ಬರೀ ಗರಿ ಗರಿ ಒಂದು ತಿಂದು ಆ ದಂಟೆಲ್ಲ ಹಂಗೆ ಬಿಡ್ತವೆ.
ಹಾಂ, ಹೌದು,
ಇದಾದರೆ ದಂಟು ಗಿಂಟು ಎಲ್ಲ ತಿಂದ್ಬಿಡುತ್ತೆ.
ಇಡೀ ಹುಲ್ಲೇ ತಿಂತವೆ.
ಸಣ್ಣಕ್ಕಿರುತ್ತಲ್ಲ, ವೇಸ್ಟ್ ಆಗಲ್ಲ.
ಹಾಂ ಹಾಂ ಹಾಂ, ಬಂದೈತೆ.
ಹೊಲದ ತಾಕ ತಿಂದಮೇಲೆ ಬರುತ್ತದು.
ಹಾಂ ಹಾಂ,
ನಮಗನ್ಸಿದ ಮಟ್ಟಿಗೆ ಅಂದರೆ ಮನೆಗೆ ತಿನ್ನೋದಕ್ಕೆ ಇರ್ತಾವೆ ಅಂತಂದೇಳಿ ಅವು ಕಾಳಾಗುತ್ತೆ, ಕೆಡೋದಿಲ್ಲ, ಹುಳ ಬೀಳಲ್ಲ, ಏನಿಲ್ಲ, ಚೆನ್ನಾಗಿರ್ತವೆ.
ಮೇನ್ ತಿನ್ನೋದು ಕಾಳಾಗುತ್ತೆ. ಹಾಂ
ಬೇಕಾದ್ರೆ ಇನ್ನೂ ಒಂದು 5 ವರ್ಷ ಇಟ್ಕೊಂಡ್ರೂ ಇರ್ತಾವೆ ಅವು.
ಹಾಂ, ಓಕೆ.
ಅದಕ್ಕಾಗಿ ಮಾಡಿರೋದು ನಾವು. ಇವಾಗ ಮಳೆ ಮಾಡಾಗಿತ್ತಲ್ಲ, ಮಳೆ ಬಂದರೆ ನೆಲದ ಮೇಲಿದ್ದರೆ ಎಲ್ಲ ಮಣ್ಣು ಹೊಡೆದು ಇದಾಗುತ್ತೆ ಅಂತಂದೇಳಿ
ಹಾಂ ಹಾಂ, ಓಕೆ. ಮೊನ್ನೆ ನಿನ್ನೆ ಮಳೆ ಮಾಡಾಗಿತ್ತು, ಅದಕ್ಕೆ.
ಅದಕ್ಕೆ ಹಂಗೆ ನಿಲ್ಲಿಸಿದ್ದೀವಿ.
ಆದ್ರೆ ಕಾಳು ಐತಾ?
ಬರೀ ಹುಲ್ಲು ಒಂದೇ ಅದ್ರಾಗಿರೋದು.
ಬರೇ ಹುಲ್ಲೊಂದೆಯ?
ಹ್ಞೂ, ಹುಲ್ಲೊಂದೇ. ನಮ್ಮ ಹೆಸರು ದುರ್ಗೇಶ್ ಅಂತಂದೇಳಿ, ಕಾಸವರಟ್ಟಿ ಊರು, ಚಿತ್ರದುರ್ಗ ಜಿಲ್ಲೆ.
ಓಕೆ. ಹಾಂ ಹಾಂ,
ಟೋಟಲ್ ಒಂದು 5 ಎಕರೆ ಬರುತ್ತೆ.
5 ಎಕರೆ ಜಮೀನು ಬರುತ್ತೆ.
ಹ್ಞೂ,
ಈ ಜಮೀನು ಬೇರೆಯವ್ರ ಜಮೀನು, ನೀವು ರಾಗಿ ಬೆಳೆದಿದ್ದೀರಾ?
ಹಾಂ ರಾಗಿ ಬೇರೆ ಜಮೀನು.
ಹಾಂ, ಓಕೆ. ಅಣ್ಣ, ಇದು ನೀವು ಬೆಳೆದಿರೋದು ಇದು ಮಳೆ ಆಶ್ರಿತನ ಅಥವಾ ನೀರಾವರಿ ಆಶ್ರಿತನ?
ನೀರಾವರಿ.
ಅಣ್ಣ, ಇಲ್ಲಿ ಎಷ್ಟು ಎಕರೆ ಜಮೀನು ಬರುತ್ತೆ? ಎಷ್ಟು ಎಕರೆ ರಾಗಿ ಹಾಕಿದ್ರಿ?
ಇದು 4 ಎಕರೆ ಜಮೀನು ಬರುತ್ತೆ, 2 ಎಕರೆ ಇದು ಹಾಕಿದ್ವಿ ರಾಗಿ.
2 ಎಕರೆ ರಾಗಿ ಹಾಕಿದ್ರಾ?
ಹ್ಞೂ,
ಹಾಂ, ಓಕೆ. ಅಣ್ಣ, ಇದು ರಾಗಿ ಯಾವ ತಿಂಗಳು ಬಿತ್ತಿದ್ದು?
ನವಂಬರ್ ತಿಂಗ್ಳಾಗ ಹಾಕಿದ್ವಿ.
ಭೂಮಿ ಯಾವ ಥರ ರೆಡಿ ಮಾಡ್ಕೊಂಡ್ರಿ, ಬಿತ್ತಿದ್ದು ಯಾವ ಥರ, ಎಷ್ಟು ದಿವಸಕ್ಕೆ ಮೊಳಕೆ ಹೊಡೆಯುತ್ತೆ, ಸ್ವಲ್ಪ ಹೇಳ್ರಿ ನೀವೇ.
ಮೊದಲು ಟ್ಯಾಕ್ಟ್ರ್ ಕುಂಟೆ ಹೊಡೆದ್ವಿ.
ಓಕೆ.
ಹೊಡೆದು ಇನ್ನೇನು ಎತ್ತಿನಾಗ ಉಪ್ಪರೆ ಮಡಿ ಮಾಡಿದ್ವಿ.
ಹಾಂ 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 ಹಾಂ
ಮಡಿ ಮಾಡಿ ಅದ್ರಾಗ ಚೆಲ್ಲಿಬಿಟ್ಟು ಕುಂಟೆ ಹೊಡೆದು ಅದ್ರಾಗ ನೀರು ಬಿಟ್ವಿ.
ಹಾಂ, ಕುಂಟೆ ಹೊಡೆದು ನೀರು ಬಿಟ್ಟಿರೋದು.
ಹಾಂ, ನೀರು ಬಿಟ್ಟಿರೋದು.
ಹಾಂ ಹಾಂ, ಓಕೆ. ಅಣ್ಣ, ಇದು ರಾಗಿ ಜೊತೆಗೆ ಬರೀ ರಾಗಿ ಬಿತ್ತಿದ್ರೆ ಗೊಬ್ಬರನ ಮಿಕ್ಸ್ ಮಾಡ್ಕೊತೀರಾ?
ಬರೀ ರಾಗಿನೇ, ಗೊಬ್ಬರ ಆಮೇಲೆ ಹಾಕ್ತೀವಿ. ಕಳೆ ತೆಗಿತೀವಲ್ಲ ಆವಾಗ ಗೊಬ್ಬರ ಹಾಕ್ತೀವಿ.
ಹಾಂ ಹಾಂ ಹಾಂ. ಅಣ್ಣ, ಇದು ಈ ರಾಗಿ ಹಾಕಿದ್ರಲ್ಲ, ಇದು ಎಷ್ಟು ತಿಂಗಳು ಬೆಳೆ?
3 ತಿಂಗಳು ಬೆಳೆ ಇದು.
3 ತಿಂಗಳು ಬೆಳೆ.
ಹ್ಞೂ,
ಓಕೆ. ನೀವು ರಾಗಿ ಬೀಜ ಎಲ್ಲಿ ತಂದಿದ್ರಣ್ಣ?
ಇಲ್ಲೇ ಊರಾಗ ತಂದಿದ್ವಿ.
ಊರಾಗೆ ತಂದಿದ್ರಾ?
ಹ್ಞೂ,
ಅಣ್ಣ, ಈ ರಾಗಿ ಬೀಜ ಹುಲ್ಲು ಚೆನ್ನಾಗಾಗುತ್ತಾ ಅಥವಾ ರಾಗಿ ಕಾಳು ಚೆನ್ನಾಗಾಗುತ್ತಾ ಅಥವಾ ಎರಡೂ ಚೆನ್ನಾಗಿ ಬರುತ್ತಾ? ಯಾವ ಥರ ಇದು?
ಎರಡೂ ಚೆನ್ನಾಗಿ ಬರ್ತವೆ.
ಎರಡೂ ಚೆನ್ನಾಗಿ ಬರುತ್ತೆ.
ಹ್ಞೂ,
ಹಾಂ, ಓಕೆ. ರಾಗಿ ಸ್ವಲ್ಪ ಕೆಂಪಿದೆಯಾ ಕಪ್ಪು ಇದೆಯಾ, ಯಾವ ಥರ ಇದೆ ರಾಗಿದು?
ಇಲ್ಲ, ಕೆಂಪಿದೆ.
ಕೆಂಪಿದೆಯಾ?
ಹ್ಞೂ, ಹೆಚ್ಚು ಕಮ್ಮಿ ಒಂದು 10-15 ವರ್ಷದಿಂದ ಮಾಡ್ತಾಯಿದ್ದೀವಿ.
ಅಣ್ಣ, ಇದು ಸೆಂಟ್ರ್ನಾಗೆ ನೀವು ಚೆಲ್ಲದಲ್ವಾ, ಈ ಕಳೆ ಪಳೆ ಬಂದರೆ ಯಾವ ಥರ ಮೇಂಟೈನ್ ಮಾಡ್ಕೊಂತೀರಾ?
ಹ್ಞೂ, ಕಳೆ ಬಂದರೆ ಕೂಲಿಯರ್ನಿಟ್ಟು ಕಳೆ ತೆಗಿಸ್ತೀವಿ. ನೀರು ಬಿಡೋದು ಹೊಂಡ, ಕೃಷಿ ಹೊಂಡ ಮಾಡ್ದಂಗೆ ಮಾಡಿ ಅದರಿಂದ ನೀರು ಬಿಡ್ತೀವಿ.
ಹಾಂ ಹಾಂ, ಮಡಿ ಮಡಿ ಮಾಡಿ.
ಮಡಿ ಮಾಡಿ ಮಡಿ ಮಾಡಿ ನೀರು ಬಿಡ್ತೀವಿ. ಒಂದು 4 ದಿನಕ್ಕೆ ಒಂದು ಸತಿ ಬಿಡ್ಬೇಕು ಸಣ್ಣದಿದ್ದಾಗ.
ಹಾಂ,
ದೊಡ್ಡದಾದ್ಮೇಲೆ ಬೇಕಾದ್ರೆ 3 ದಿನಕ್ಕೆ ಒಂದು ಸತಿ.
ಯಾಕೆ ದೊಡ್ಡದಾದ್ಮೇಲೆ ಇನ್ನು ಜಾಸ್ತಿ ಕೊಡ್ಬೇಕಲ್ತಾನೆ?
ಹಾಂ, ಜಾಸ್ತಿ ಕೊಡ್ಬೇಕು, 3 ದಿನಕ್ಕೆ ಒಂದು ಸತಿ.
3 ದಿವಸಕ್ಕೊಂದ್ಸರಿ ಕೊಡ್ತೀರಾ?
ಹ್ಞೂ,
ಅಣ್ಣ, ಈ ರಾಗಿ ಸೆಂಟ್ರಿನಲ್ಲಿ ಬೇರೆ ಬೆಳೆಗಳನ್ನೇನು ಬೆಳ್ಕೊಂಬಕ್ಕೆ ಬರಲ್ಲ ಇದರಲ್ಲಿ?
ನೀರಾವರಿಗೆ ಬರಲ್ಲ.
ನೀರಾವರಿಗೆ ಬರಲ್ಲ, ರಾಗಿ ಒಂದನ್ನೇ ಹಾಕಬೇಕು.
ಹ್ಞೂ ಹ್ಞೂ, ರಾಗಿ ಒಂದನ್ನು ಹಾಕ್ಬೇಕು. ಅಂದಾಜಂದರೆ ಒಂದು 30 ಕ್ವಿಂಟಲ್ ಮೇಲೆ ಆಗ್ಬೋದು.
ಟೋಟಲ್ 2 ಎಕರೆಗೆ ಒಂದು 30 ಕ್ವಿಂಟಲ್ ಮೇಲೆ ಆಗ್ಬೋದು.
ಹ್ಞೂ,
ಓಕೆ. ಇವತ್ತು ಮಾರ್ಕೆಟ್ ರೇಟ್ ಏನಾಯ್ತಣ್ಣ, ಗೌರ್ಮೆಂಟಿಂದು ಅಥವಾ ಪ್ರೈವೇಟ್ ಮಾರ್ತೀವಿ ಅಂದ್ರೆ ನಾವು?
ಪ್ರೈವೇಟ್ ಮಾರ್ತದ್ರೆ 5,000 ರೂಪಾಯಿ ಐತಿ ಇಲ್ಲಿ.
ಪ್ರೈವೇಟಲ್ಲೇ 5,000 ರೂಪಾಯಿ ಐತೆ.
ಹ್ಞೂ, ಐತಿ.
ಓಕೆ, ಗೌರ್ಮೆಂಟ್ ರೇಟು ಗೊತ್ತೈತೆ ಏನಾರು?
ಇಲ್ಲ, ಗೊತ್ತಿಲ್ಲ ಅದು.
ಹಾಂ, ಓಕೆ. ಈಗ ಊರಾಗ ನಿಮ್ಮನ್ನು ಬಂದು ಒಂದು ಚೀಲ ರಾಗಿ ಬೇಕು ಅಂದ್ರೆ ಏನು ರೇಟ್ ಹೇಳ್ತೀರಿ ಇವಾಗ?
ಅದೇ 5,000 ಹೇಳ್ತೀವಿ, 5,000.
5,000 ಹೇಳ್ತೀರಾ ಒಂದು ಕ್ವಿಂಟಲ್ಗಲ್ಲ?
ಹ್ಞೂ, ಇದು ತೆನೆ ಕೊಯ್ದರೆ ಅಷ್ಟೊಂದು ವೇಸ್ಟ್ ಆಗಲ್ಲ, ಅಲ್ಲಿ ಭೂಮಿಲಿ ವೇಸ್ಟ್ ಆಗಲ್ಲ.
ಕೆಳಗಡೆ ಭೂಮಿಲಿ.
ಇನ್ನು ಸ್ವಲ್ಪ ಸ್ವಲ್ಪ ಇನ್ನೂ ಹಸಿ ಇದ್ದಂಗೆ ಕೊಯ್ದಾಕ್ತೀವ, ಕಾಳು ಉದ್ರಲ್ಲ, ತಗೊಂಡು ಇದ್ರ ಮೇಲೆ ಹಾಕಿ ಒಣಗಿಸಿಬಿಟ್ರೆ ವೇಸ್ಟ್ ಆಗಲ್ಲ.
ಹಾಂ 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 ಹಾಂ, ಓಕೆ.
ಈ ಮಿಷಿನ್ ಹೊಡಿಸಿದ್ರೆ ಏನಾಗುತ್ತಂದರೆ, ಮಿಷಿನ್ ಹೊಡಿಬೇಕಾದ್ರೆ ಎಲ್ಲ ನೆಲಕ್ಕೆಲ್ಲ ಚೆಲ್ಲೋದು ಇದಾಗಿ ಹೋಗ್ಬಿಡುತ್ತೆ.
ಹಾಂ ಹಾಂ ಹಾಂ, ಮಿಷಿನ್ ಹೊಡಿಸಿದ್ರೆ ಹಂಗಾಗಿ ನೀವು ಕೊಯ್ಸ್ತಿದ್ದೀರಾ.
ಹಾಂ, ನಾವು ಕೊಯ್ಸಿದ್ವಿ.
ಹಾಂ, ಓಕೆ. ಅಣ್ಣ, ಇದು ಈ ಕೊಯ್ಸಿದ್ದಕ್ಕೆ ಯಾವ ಥರ ಕೊಯ್ಸ್ತಾ ಇದ್ದೀರಾ? ಕೂಲಿ ಹೆಂಗೆ, ಎಷ್ಟು ಗಂಟೆ ಬಂದು ಎಷ್ಟು ಗಂಟೆ ಹೋಗ್ತೀರಾ? ಕಾಂಟ್ರಾಕ್ಟ್ ಕೊಟ್ಟಿದ್ದೀರಾ? ಸ್ವಲ್ಪ ಮಾಹಿತಿ ಕೊಡ್ರಿ.
ಬೆಳಗ್ಗೆ 6 ಗಂಟೆಗೆ ಬಂದು 12 ಗಂಟೆಗೆ ಹೋಗ್ತಾರೆ.
ಹಾಂ ಹಾಂ, ಓಕೆ.
300 ರೂಪಾಯಿ ಕೂಲಿ.
ಈಗ ಅಲೆಯ ಈ ಎಷ್ಟು ಆಳಾಗಿದೆ ಅಣ್ಣ?
ಹೆಚ್ಚು ಒಂದು 100 ಆಳು ಆಗಿದ್ದಾವೆ.
100 ಆಳು.
ಹ್ಞೂ,
ಓಕೆ. ಈಗ ಅಲ್ಲೇ ಕೊಯ್ಯೋದು ಎಷ್ಟಾಗೈತೆ?
ಕೊಯ್ಯೋದೆಲ್ಲ ಆಗೋಗಿದೆ.
ಇಡೀ ಹೊಲ ಕೊಯ್ಯೋದಾಗೈತೆ, 100 ಆಳು ಆಗೈತೆ, ಒಬ್ಬರಿಗೆ 300 ರೂಪಾಯಿ.
ಹ್ಞೂ, 100 ಆಳು ಆಗೈತೆ. ಹ್ಞೂ, ಅದೇ ಕೂಲಿಯವ್ರನ್ನ ಕರ್ಕೊಂಬರ್ತಾರೆ ಬೇಲೂರಿಂದ, ಆ ಕಡೆ ನಾಯಕನಹಟ್ಟಿ ಸೈಡಿಂದ ಬರ್ತಾರೆ.
ಎಲ್ಲಿಂದ ಕರ್ಕೊಂಬರ್ತಾರೆ? ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ?
ಇಲ್ಲಿಂದ ಒಂದು 30 ಆಗುತ್ತೆ.
30 ಕಿಲೋಮೀಟ್ರು.
ಹಾಂ ಹಾಂ, ಅಲ್ಲಿಂದ ಬರ್ತಾರೆ.
ಅಲ್ಲಿಂದ ಕೂಲರ್ ಬರ್ತಾರಾ? ಟೆಂಪೋಕ್ಕೆ ಬಾಡಿಗೆ ಎಷ್ಟು?
2,000 ಕೇಳ್ತಾರೆ ಅವರು.
ಕರ್ಕೊಂಬಂದು ಬಿಟ್ಟಿದ್ದಕ್ಕೆ?
ಹಾಂ, ಕರ್ಕೊಂಡು ಬರ್ಬೇಕು ಅವರು.
ಬೆಳಗ್ಗೆ ಕರ್ಕೊಂಬರ್ಬೇಕು, ಸಾಯಂಕಾಲ ಬಿಡಬೇಕು.
ಹಾಂ, ಕರ್ಕೊಂಡು ಹೋಗ್ಬೇಕು ಹಂಗೆ.
ಹಾಂ ಹಾಂ ಹಾಂ. ಎಷ್ಟು ಗಂಟೆಗೆ ಬಂದು ಎಷ್ಟು ಗಂಟೆಗೆ ಹೋಗ್ತಾರೆ ಅಂದರೆ?
ಬೆಳಿಗ್ಗೆ 6 ಗಂಟೆಗೆ ಇಲ್ಲಿರ್ತಾರೆ ಹೊಲ್ದಾಗ.
ಓಕೆ, 6 ಗಂಟೆಗೆ ಇರ್ತಾರೆ.
ಹ್ಞೂ, 6 ಗಂಟೆಗೆ ಇರ್ತಾರೆ.
ಹಾಂ ಹಾಂ.
12 ಗಂಟೆಗೆ ಹೋಗ್ತಾರೆ.
ಅದೇ ಒಂದು ತಿಂಡಿ ಊಟ ಏನಾರು ಕೊಡ್ಬೇಕು ಅವ್ರಿಗೆ?
ಹ್ಞೂ, ಊಟ ತಂದಿರ್ತಾರೆ, ತರದವ್ರಿಗೆ ನಾವು ಕೊಡ್ಬೇಕು.
ಕೆಲಸ ಹೆಂಗೆ ಮಾಡ್ತಾರೆ? ಪರವಾಗಿಲ್ವಾ?
ಏ, ಪರವಾಗಿಲ್ಲ ಕೆಲಸ.
ಕೆಲಸ ಮಾಡ್ತಾರೆ.
4 ದಿನ ಬಂದರು ಚೆನ್ನಾಗಿ ಮಾಡೋದು.
ಹಾಂ,
2 ದಿನಕ್ಕೆ ತೆನೆ ಕೊಯ್ದು 2 ದಿನಕ್ಕೆ ಕಡ್ಡಿ ಕೊಯ್ದು ಹಾಕಿದ್ದಾರೆ ರಾಗಿ ಹುಲ್ಲು.
ಓಕೆ. ಅವ್ರು ಬಂದು ಇಲ್ಲಿ ನಿಮ್ಮ ಹೊಲ್ದಾಗ ಕೂಲಿ ಮಾಡಿ ನಿಮಗೆ ಸಮಾಧಾನ ಐತೆ?
ನಮಗೆ ಸಮಾಧಾನ ಐತೆ.
ಯಾಕೆ ನಿಮ್ಮೂರು ಸುತ್ತಮುತ್ತ ಕೂಲರ್ ಸಿಗಲ್ವಾ ಏನು?
ಸಿಗಲ್ಲ ಇಲ್ಲಿ, ಯಾಕಂದರೆ ಅವರೆಲ್ಲ ಹೊಲಗಳು ಕೆಲಸ ಮಾಡ್ಕೊತಾರೆ, ಹಂಗಾಗಿ ಕೂಲಿಯರ್ ಸಿಗಲ್ಲ.
ಹಾಂ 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 ಹಾಂ, ಹಂಗಾಗಿ ಹೊರಗಡೆಯಿಂದ ಕೂಲರ್ ಕರ್ಕೊಂಬರ್ತಾರೆ.
ಹೊರ್ಗಡೆಯಿಂದ ಬರ್ತಾರೆ. ಇವಾಗ ಸಿಗ್ತಾರೆ, 4-5 ಜನ ಬಂದರೆ ಆಗಲ್ಲ ಕೊಯ್ಯೋದು.
ಹ್ಞೂ ಹ್ಞೂ ಹ್ಞೂ
ಒಂದು 15 ಜನ ಬಂದರೆ ಒಂದು ಸ್ವಲ್ಪ ಚೆನ್ನಾಗಾಗುತ್ತೆ ಕೆಲಸ.
ಹ್ಞೂ,
4-5 ಜನ ಬಂದರೆ ನೋಡಿ ಸುಮ್ಮನೆ ಅಲ್ಲೇ ಮಿಜು ಮಿಜು ಅಂತಾರೆ.
ಅದೇ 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 ಅದೇ.
ಭಾಳ ಜನ ಆದರೆ ಒಬ್ಬರ ಜೊತೆಗೆ ಒಬ್ರು ಹೋಗಿಬಿಡ್ತಾರೆ.
ಒಬ್ಬರಿಂದ ಮುಂದೆ ಎಳ್ಕೊಂಡು ಹೋಗ್ಬಿಡ್ತಾರೆ.
ಹ್ಞೂ, ಎಳ್ಕೊಂಡು ಹೋಗ್ಬಿಡ್ತಾರೆ.
ಅಣ್ಣ, ಅಲ್ಲಿ ರಾಗಿನ ಅಲ್ಲಲ್ಲೇ ಸಣ್ಣ ಗೂಡು ಕಟ್ಟಿದ್ರೆ ಅಥವಾ ಕುಪ್ಪೆ ಇಟ್ಟಿದ್ರೆ ಅಥವಾ ಒಂದೊಂದು 10 10 ಚೂಡ ಹಿಂಗೆ ಉದ್ದಕ್ಕೆ ಜೋಡಿಸಿದ್ರ?
ಹ್ಞೂ, ಜೋಡಿಸಿದ್ವಿ.
ಏನಕ್ಕೆ ಜೋಡಿಸಿದ್ರ ಹಂಗೆ
ಅದು ಒಣಕ್ಯನ್ಲ ಅಂತಂದೇಳಿ ಇವಾಗ ಮಳೆ ಮಾಡಾಗಿತ್ತಲ್ಲ, ಮಳೆ ಬಂದರೆ ನೆಲದ ಮೇಲಿದ್ದರೆ ಎಲ್ಲ ಮಣ್ಣು ಹೊಡೆದು ಇದಾಗುತ್ತೆ ಅಂತಂದೇಳಿ ಹ್ಞೂ ಅದಕ್ಕೆ ಹಂಗೆ ನಿಲ್ಲಿಸಿದ್ದೀವಿ.
ಅಂದರೆ? ಹಾಂ ಹಾಂ ಓಕೆ, ಮೊನ್ನೆ ನಿನ್ನೆ ಮಳೆ ಮಾಡಾಗಿತ್ತು ಅದಕ್ಕೆ. ಆದ್ರೆ ಕಾಳು ಐತಾ ಬರೇ ಬರೇ ಹುಲ್ಲೊಂದೆಯ?
ಬರೀ ಹುಲ್ಲು ಒಂದೇ ಅದ್ರಾಗಿರೋದು. ಹ್ಞೂ, ಹುಲ್ಲೊಂದೇ.
ಓಕೆ, ಈಗ ಬೇರೆ ಆ ಕಡೆ ಕೊಯ್ದಿರೋ ಹುಲ್ಲೆಲ್ಲ ಏನಾಯ್ತು?
ಅದೆಲ್ಲ ಹಾಕ್ಯಂಡು ಹೋದ್ರು ಮನೆಗೆ.
ಮನೆಗೆ ಹಾಕ್ಕೊಂಡೋದ್ರಾ?
ಹ್ಞೂ
ಇದು ಕೊಯ್ದಾದ್ಮೇಲೆ ಹುಲ್ಲು ಕೊಯ್ದು ಸೂಡು ಕಟ್ಟಿಸ್ತೀರಾ?
ಹ್ಞೂ ಹೌದು.
ಹಾಂ ಹಾಂ ಓಕೆ. ಈಗ ನೀವು ತೊಗೊಂಡೋಗಿದ್ದೀರಾ ಹುಲ್ಲು, ಈಗ ಅದ್ರಾಗ ಕಾಳು ಕೊಯ್ಯೋದೈತೆ, ಕೊಯ್ಯೋದಾಗೈತೆ, ಬರೇ ರಾಗಿ ಹುಲ್ಲು ಮಾತ್ರ.
ಹ್ಞೂ. ಇಲ್ಲ ಇಲ್ಲ, ಕೊಯ್ಯೋದಿಲ್ಲ, ಬರೀ ಹುಲ್ಲೊಂದೈತೆ, ಹುಲ್ಲು ಮಾತ್ರ ಐತೆ ಅಲ್ಲಿ.
ಓಕೆ, ನಿಮ್ಮ ಹಿಂದೆ ಕಾಣ್ತಿರೋದು ಅದು ಕೊಯ್ಯೋದಾ?
ಇಲ್ಲ, ಅದನ್ನು ಎಲ್ಲ ಕೊಯ್ದೈತೆ.
ಅಲ್ಲ, ತೆನೆ ಕೊಯ್ದೈತೆ, ಹುಲ್ಲು ಕೊಯ್ಬೇಕು.
ಹುಲ್ಲು ಕೊಯ್ಬೇಕು.
ಹುಲ್ಲು ಕೊಯ್ಯೋಕ್ಕೂ ಕೂಲರೇ ಬರಬೇಕು.
ಹ್ಞೂ, ಕೂಲಿಯರ ಬರ್ಬೇಕು.
ಹುಲ್ಲು ಕೊಯ್ಯೋದಕ್ಕೂ ಸೇಮ್ ರೇಟಾ?
ಹ್ಞೂ, ಸೇಮ್ ರೇಟ್.
ಎಂಟೇರು ಹೊಲ ಕಾಳು ಕೊಯ್ಯೋದು ಆಗೈತೆ, 300 ಆಳಾಗೈತೆ.
ಹ್ಞೂ, ಆಗೈತೆ. ಹ್ಞೂ,
ಈಗ ಹುಲ್ಲು ಕೊಯ್ಯೋಕೆ ಎಷ್ಟು ಆಳಾಗ್ಬೋದು?
ಅದೊಂದು 10 ಆಳು ಆಗ್ಬೋದು.
ಹುಲ್ಲು ಕೊಯ್ಯೋಕೆ ಕಮ್ಮಿ ಆಗುತ್ತಾ?
ಹ್ಞೂ, 100 ಆಳಾಗಿದ್ದಾವೆ ಎಲ್ಲ ತೆನೆ ಹುಲ್ಲು ಕೊಯ್ಯೋಕ್ಕೆ ಇಲ್ಲಿವರೆಗೂ.
ಇಲ್ಲಿವರೆಗೂ ತೆನೆ ಪ್ಲಸ್ಸು ಹುಲ್ಲು ಕೊಯ್ಯೋಕೆ 100 ಆಳಾಗಿದ್ದಾವೆ.
ಹ್ಞೂ, 100 ಆಳಾಗೈತೆ.
ಹಾಂ
ಇನ್ನೊಂದು 10 ಆಳು ಆಗ್ತವೆ, 110 ಆಳು ಹಂಗೆ ಆಗ್ತವೆ.
ಹಾಂ. ಈ ಹುಲ್ಲು ಏನು ಮಾಡ್ತೀರಿ ಇವಾಗ?
ಯಾರನ್ನ ಬಂದರೆ ಖರೀದಿ ಕೊಡ್ತಾರೆ.
ಖರೀದಿ ಕೊಡ್ತೀರಾ?
ಹ್ಞೂ, ಇಲ್ಲ, ಅದು ಅವರು ಬಂದು ಇಷ್ಟು ಐತಂತಂದರೆ ಲೋಡ್ ಲೆಕ್ಕ ತಗೊಂಡು ಹೋಗ್ತಾರೆ.
ಒಂದು ಲೋಡ್ ಲೆಕ್ಕ ಅಥವಾ ಇಡೀ ಬಣವೆನೇ ತಗೊಂಡೋಗ್ತಾರೆ?
ಬಣವೆನೇ ಅಂದ್ರೆ ಬಣವೆನ ಹಾಕಲ್ಲ, ಹೊಲ್ದ ಮೇಲೇ ಒಂದು ಲೋಡ್ ಗಟ್ಟಲೆ ಕೊಡ್ತೀವಿ.
ಹಾಂ,
ಅದು ಕೊಟ್ಟೈತೆ ಅಲ್ಲೇ.
ಈಗ ಯಾರಿಗಾರು ಕೊಟ್ಟಿದ್ರೆ ಏನು ಕೊಡಬೇಕಾ? ಅಲ್ಲೇ ಕೊಟ್ಟಾಯ್ತಾ?
ಹ್ಞೂ, ಕೊಟ್ಟೈತೆ ಅಣ್ಣ, 19,000 ಕೊಡ್ತು.
ಎಷ್ಟು ಕೊಟ್ಟಿದ್ರೆ ಹುಲ್ಲು?
ಹ್ಞೂ, ಹೊಲದ್ದಲ್ಲ, 1 ಎಕರೆಗಳದ್ದು.
19,000ಕ್ಕೆ ಇಡೀ ಹೊಲದ್ದು? ಹಾಂ, ಒಂದು ಎಕರೆಗಳದು.
ಹ್ಞೂ,
ಈಗ ಇನ್ನೊಂದು ಎಕರೆದು ಐತೆ.
ಇನ್ನೊಂದು ಎಕರೆದು ಅವ್ರ ಮನೆಗೆ ಹಾಕ್ಯಂತಾರೆ. ದನ ಇದ್ದಾವೆ.
ಹಾಂ, ಅವರವು.
ಹ್ಞೂ, ಅವರವು ಇದ್ದಾವೆ, ಅವ್ರು ಹಾಕ್ಯಂತಾರೆ.
ಹಾಂ ಹಾಂ, ಅವ್ರ ಮನೆಗೆ ಹಾಕ್ಯಂತಾರೆ.
ಹ್ಞೂ, ಅವ್ರ ಮನೆಗೆ ಹಾಕ್ಯಂತಾರೆ.
ಹಾಂ,
ನಮ್ಗೆ ಅನ್ಸಿದ ಮಟ್ಟಿಗೆ ಅಂದ್ರೆ ಮನೆಗೆ ತಿನ್ನೋದಕ್ಕೆ ಇರ್ತಾವೆ ಅಂತಂದೇಳಿ ಅವು ಕಾಳಾಗುತ್ತೆ, ಕೆಡೋದಿಲ್ಲ, ಹುಳ ಬೀಳಲ್ಲ, ಏನಿಲ್ಲ, ಚೆನ್ನಾಗಿರ್ತವೆ.
ಮೇಯ್ನ್ ತಿನ್ನೋದು ಕಾಳಾಗುತ್ತೆ. ಹಾಂ
ಬೇಕಾದ್ರೆ ಇನ್ನೂ ಒಂದು 5 ವರ್ಷ ಇಟ್ಕೊಂಡ್ರೂ ಇರ್ತಾವೆ ಅವು.
ಹಾಂ, ಓಕೆ.
ಅದಕ್ಕಾಗಿ ಮಾಡಿರೋದು ನಾವು.
ಮೇಯ್ನ್ ಪರ್ಪಸ್ಸು ತಿನ್ನೋಕೆ ಕಾಳಾಗುತ್ತೆ.
ಮನೆಗೆ ತಿನ್ನೋಕ್ಕಾಗಿ ಮಾಡಿದ್ದೀವಿ ನಾವು, ಮಾರಕ್ಕಂತ ಹಾಳಾಗಲ್ಲ.
ಹಾಂ, 5 ವರ್ಷ ಆದ್ರೂ ಕೆಡಲ್ಲ, ಹಾಳಾಗಲ್ಲ. ಹಾಂ ಹಾಂ
ನಾವು ಮನೆಗಾಗಿ ಮಾಡಿದ್ವಿ ಅಷ್ಟೇ, ನಾವು ಮಾರಕ್ಕಂತ ಮಾಡಿಲ್ಲ.
ಹಾಂ ಹಾಂ, ಫಸ್ಟ್ ನಮ್ಮ ಮಟ್ಟಿಗೆ.
ಒಟ್ಟಿಗೆ ಇರ್ತಾವಂತಂದೇಳಿ ಮಾಡಿದ್ವಿ.
ಹಾಂ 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 ಹಾಂ
ಮಾರಕ್ಕಂತಂದ್ರೆ ನಾವೇನು ಮಾಡ್ತಿರಲಿಲ್ಲ.
ಓಕೆ ಅಣ್ಣ, ಈಗ ನಿಮ್ಮ ಇಲ್ಲಿ ಏನು ರಾಶಿ ಕಾಣ್ತಾ ಇದೆ, ಈ ರಾಶಿನ ನೆಕ್ಸ್ಟ್ ಏನು ಮಾಡ್ತೀರಾ?
ಹ್ಞೂ,
ಇದನ್ನು ಯಾವ ಥರ ಮಿಷಿನ್ಗೆ ಹಾಕೋದು, ಕಾಳು ಮಾಡ್ಕೊಂಬೋದು ಯಾವ ಥರ?
ಮಿಷಿನ್ ತಗೊಂಬಂದು ಮಿಷಿನ್ಗೆ ಹಾಕ್ತೀವಿ.
ಮಾಮೂಲು ರಾಗಿ ಹೊಲದ ಮೇಲೆ ಹೊಡಿತಲ್ಲ ಅದೇ ಮಿಷಿನ್ನ?
ಇಲ್ಲ, ಬೇರೆ.
ಬೇರೆ ಮಿಷಿನ್ನು?
ಹ್ಞೂ
ಈ ಮಿಷಿನಾಗೆ ಕ್ಲೀನಾಗಿ ಕಾಳು ಬಂದ್ಬಿಡುತ್ತಾ?
ಹ್ಞೂ, ಕ್ಲೀನಾಗಿ ಬಂದ್ಬಿಡ್ತು ಕಾಳು.
ಇದು ಏನಾದ್ರು ಒಣಗ್ಬೇಕಾ, ಸಾಕಾಗೈತಾ?
ಇಲ್ಲ, ಸಾಕಾಗೈತೆ, ಚೆನ್ನಾಗಿ ಒಣಗೈತೆ.
ಹಾಂ ಹಾಂ.
ನೀನು ಬೆಳಿಗ್ಗೆನೇ 7 ಗಂಟೆಗೆ ಹಾಕ್ಬೋದು.
ನಿಮ್ಮ ಪ್ರಕಾರ ಎಷ್ಟು ಚೀಲ ಕಾಳು ಇಟ್ಕೊಂಡು ಎಷ್ಟು ಚೀಲ ಉಳ್ಕೆದು ಮಾರ್ತೀರಾ? ಎಷ್ಟು ವರ್ಷದ ಲೆಕ್ಕಕ್ಕೆ ಕಾಳು ಇಟ್ಕೊಂತೀರಾ ನೀವು?
ಹೆಚ್ಚು ಕಮ್ಮಿ ಒಂದು 4 ವರ್ಷದ ತನಕ ಇಟ್ಕೊತೀವಿ.
4 ವರ್ಷಕ್ಕೆ ಆಗೋವಷ್ಟು ಕಾಳು ಇಟ್ಕೊಂತೀರಾ, ಇಲ್ಲಾಂದ್ರೆ ಅಷ್ಟೂ ಇಟ್ಕೊಂತೀರಾ?
ಹ್ಞೂ
ನಿಮ್ಗೆ ಇಷ್ಟ ಬಂದಾಗ ಮಾರ್ಬೋದು,
ಹ್ಞೂ, ಇಷ್ಟ ಬಂದಾಗ ಮಾರ್ಬೋದು ನಾವು.
ನಾಳೆನೇ ಮಾರ್ಬೋದು ಅಥವಾ 3-4 ವರ್ಷ ಬಿಟ್ಟು ಮಾರ್ಬೋದು.
ಇನ್ನೂ 3-4 ವರ್ಷ ಬಿಟ್ಟು ಮಾರ್ಬೋದು.
ಹಾಂ ಹಾಂ
ಅಕಸ್ಮಾತ್ ಮುಂದ್ಲ ವರ್ಷಕ್ಕೆ ಹಾಕ್ತೀವಂದರೆ ಹಾಕಿದ್ಮೇಲೆ ಮಾರ್ತೀವಿ.
ಹಾಂ, ಹಾಕಿದ ಮೇಲೆ.
ರಾಗಿ ಹಾಕ್ತೀವ, ಹಾಕಿದ ಮೇಲೆ ಹೆಂಗೆ ಬೆಳೀತದಂತಂದೇಳಿ ಈ ನಂಬಿಕೆ ಇರುತ್ತೆ, ಆವಾಗ ಮಾರ್ತೀವಿ.
ಹಾಂ, ನಂಬಿಕೆ ಬರುತ್ತಲ್ಲ ಅಣ್ಣ.
ಬೇಕಾದ್ರೆ
ಟೋಟಲ್ ಇಷ್ಟು ರಾಗಿಗೆ ಅಂದಾಜು ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ, ಎಷ್ಟು ಖರ್ಚು ಬಂದಿರ್ಬೋದು?
ಒಂದು 50,000 ಬರ್ಬೋದು.
2 ಎಕರೆಗೆ ಹೇಳ್ತಾ ಇದ್ದೀರಾ?
ಹ್ಞೂ, 2 ಎಕರೆಗೆ.
2 ಎಕರೆಗೆ 50,000 ಖರ್ಚು ಆಗಿರ್ಬೋದು ಹೆಚ್ಚು ಕಮ್ಮಿ.
ಹ್ಞೂ ಹಾಂ, ಆಗುತ್ತೆ.
ಹಾಂ ಹಾಂ. ಈಗ ಆದಾಯ ಬಂದರೆ ಎಷ್ಟು ಬರ್ಬೋದು ಈಗಿನ ಪ್ರೆಸೆಂಟ್ ರೇಟ್ ಪ್ರಕಾರ?
ಪ್ರೆಸೆಂಟ್ ರೇಟ್ ಲೆಕ್ಕದಾಗ ಒಂದು 30 ಕ್ವಿಂಟಲ್ ಆಗ್ತಾವಂದರೆ ನನ್ನ 1-1.5 ಲಕ್ಷ ಆಗುತ್ತೆ.
ಹಾಂ, ಈಗ ನೀವು ತೆನೆ ನೋಡ್ತಾ ಇದ್ದೀರಲ್ಲ, ನಾರ್ಮಲಾಗಿ ಬಂದೈತೆ ಅನ್ಸುತ್ತಾ, ಚೆನ್ನಾಗೇ ಬಂದೈತೆ, ಏನು ತೊಂದರೆ ಇಲ್ಲ ಅನ್ಸುತ್ತೆ?
ಹಾಂ, ಇಲ್ಲ, ಚೆನ್ನಾಗಿ ಬಂದೈತೆ ಏನು.
ಚೆನ್ನಾಗೇ ಬಂದೈತೆ.
ಹ್ಞೂ
ಅಣ್ಣ, ಈ ಉದ್ದ ತೆನೆ ದುಂಡ ತೆನೆ ಅಂತ ಹೇಳಿದರೆ ಇದರಲ್ಲಿ ಯಾವ್ದು ಉದ್ದ ತೆನೆ?
ಹ್ಞೂ ಈಗ ಇದೇ ಉದ್ದ ತೆನೆ.
ಇದು ಉದ್ದ ತೆನೆ.
ಹ್ಞೂ, ದುಂಡ ಇದು
ಹಾಂ, ಓಕೆ ಓಕೆ. ಇವೆರಡು ಕಾಳು ಬೇರೆ ಬೇರೆನಾ?
ಒಮ್ಮೆ ಒಂದೇ, ಇದೇ ಬೇರೆ ದುಂಡು ಉದ್ದ ತೆನೆ ಅದು.
ಹಾಂ, ತಳಿ ಬೇರೆ ಟೈಪ್ ಬರುತ್ತೆ.
ಹಾಂ, ಬೇರೆ ಟೈಪ್ ಬರುತ್ತೆ.
ಹಾಂ ಹಾಂ. ಇದರಲ್ಲಿ ಕಾಳು ಯಾವ್ದ್ರ ಕೆಂಪದ ಜಾಸ್ತಿ?
ಇದರಲ್ಲೇ ಕೆಂಪಗಿರೋದು.
ಇದರಲ್ಲೇ ಕೆಂಪಿರೋದಲ್ಲ?
ಹ್ಞೂ, ಇದು ದುಂಡ ತೆನೆ ಬಂತು.
ಹಾಂ,
ಈ ಕಡೆ ಐತಲ್ಲ ಅದು ಉದ್ದ ತೆನೆ. ಅದು ಬೀಜ ಸಾಲದು ಬಂದು ಅಂತಂದೇಳಿ ಬೇರೆ ಬೀಜ ತಗೊಂಬಂದಿವು.
ಓಕೆ ಓಕೆ. ಇದರಲ್ಲಿ ಎರಡು ಟೈಪ್ ಬೀಜ ಮಿಕ್ಸ್ ಆಗಿದ್ದಾವೆ.
ಹಾಂ, ಬೇರೆ ಬೇರೆ ಇದು ಈ ಕಡೆ ಒಂದು ಸ್ವಲ್ಪ ಹಾಕಿದ್ವಿ ಒಂದು 8 ಮಡಿಗೆ.
ಓಕೆ, ಇದು ದುಂಡ ತೆನೆ, ನಿಮ್ಮ ಬೆನ್ನಿಂದ್ಗಡೆ ಇರೋದು ಉದ್ದ ತೆನೆ.
ಹಾಂ, ಇದೆಲ್ಲ ದುಂಡ ತೆನೆ. ಹ್ಞೂ, ಉದ್ದ ತೆನೆ ಅದು.
ಹಾಂ ಹಾಂ ಹಾಂ. ಹುಲ್ಲಲ್ಲೇನಾದ್ರು ವ್ಯತ್ಯಾಸ ಆಯ್ತಾ? ಎತ್ತರ ಬೆಳೆದಿರೋದು ಯಾವ್ದು ಎತ್ತರ ಬೆಳೆದೈತೆ?
ಹ್ಞೂ, ಎತ್ತರ ಬೆಳೆದ್ರೆ ಇದೇ ಉದ್ದ ತೆನೆ ಅದು, ಅದು ಎತ್ತರ ಹಾಂ, ಈ ದುಂಡು ತೆನೆ ಅದು ಸ್ವಲ್ಪ ಮೀಡಿಯಮ್ಮು.
ಉದ್ದ ತೆನೆ ಅದು ಎತ್ತರ ಬೆಳೆದೈತೆ. ಹ್ಞೂ ಹಾಂ, ಅದರಲ್ಲಿ ದಂಟು
ದಂಟು ಚೆನ್ನಾಗಿ ಬಂದೈತೆ, ಎರಡೂ ಹಂಗೆ ಬಂದವೆ.
ಎರಡು ಹಂಗೆ ಬಂದೈತೆ.
ಹೊಲದ ತಾಕತ್ತಿನ ಮೇಲೆ ಬರುತ್ತದು.
ಹಾಂ ಹಾಂ ಹಾಂ.
ಅದು ಚೆನ್ನಾಗಿರುತ್ತೆ ಮೇವು, ಗಟ್ಟಿ ಮೇವು.
ಮೇವು. ಹಾಂ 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 ಹಾಂ
ರಾಗಿ ಹುಲ್ಲು ನೀರಾವರಿದು ಹಾಕಿರೋದಾದರೆ ಗಟ್ಟಿ ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ
ಕೊಯ್ದು ಹಾಕ್ತೀವಿ, ಹಸಿ ಮೇಲಿರುತ್ತಲ್ಲ, ಚೆನ್ನಾಗಿ ತಿಂತಾವೆ ದನ ಕರುಗಳು.
ಹಾಂ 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 ಹಾಂ. ಓಕೆ, ಹಾಗಾಗಿ ರಾಗಿ ಹುಲ್ಲು ಇಷ್ಟಪಡ್ತಾರೆ.
ಹ್ಞೂ, ಈ ಜೋಳದ ದಂಟು ಅಂದರೆ ಏನು ಮಾಡ್ತೇವೆ, ಬರೀ ಗರಿ ಗರಿ ಒಂದು ತಿಂದು ಆ ದಂಟೆಲ್ಲ ಹಂಗೆ ಬಿಡ್ತವೆ.
ಹಾಂ ಹಾಂ, ಹೌದು,
ಇದಾದರೆ ದಂಟು ಗಿಂಟು ಎಲ್ಲ ತಿಂದ್ಬಿಡುತ್ತೆ.
ಇಡೀ ಹುಲ್ಲೇ ತಿಂತವೆ.
ಸಣ್ಣಕ್ಕಿರುತ್ತಲ್ಲ, ವೇಸ್ಟ್ ಆಗಲ್ಲ.
ಹಾಂ ಹಾಂ ಹಾಂ. ಅಣ್ಣವ್ರೆ, ಇಷ್ಟೊತ್ತು ಇವೇನು ನೀವು ಈ ಹೊಲದಲ್ಲಿ ರಾಗಿ ಬೆಳೆದಿದ್ದೀರ ಕಾಂಟ್ರಾಕ್ಟ್ ಮಾಡ್ಕೊಂಡು, ಈ ರಾಗಿ ಬೆಳೆ ಯಾವ ರೀತಿ ಬೆಳೆಯೋದು, ಯಾವ್ಯಾವ ಥರ ನೀವು ಪೋಷಣೆ ಮಾಡಿದರೆ ಯಾವ್ಯಾವ ಥರ ಬೆಳೆ ಬಂತು, ಒಂದು ಈ ಕಡೆ ರಾಶಿ ದುಂಡು ತೆನೆ ಇದೆ, ಆ ಕಡೆ ರಾಶಿ ಉದ್ದ ತೆನೆ ಇದೆ, ರಾಗಿ ಹುಲ್ಲು ಕಟಾವು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ರು ಅಣ್ಣರೇ.
ಹ್ಞೂ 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 ನಮಸ್ಕಾರ.
ನಮಸ್ಕಾರ ಅಣ್ಣರೇ.